The great Indian kitchen ಚಿತ್ರದ ನಿಜವಾದ ಬಂಡಾಯದ ದೃಶ್ಯ ಬಹಳ ಸೂಕ್ಷ್ಮ ಮತ್ತು ತೀವ್ರವಾದ ಅರ್ಥವನ್ನು ಇಟ್ಕೊಂಡಿದೆ. ಚಿತ್ರದ ಕೊನೆಯ ಭಾಗದಲ್ಲಿ ನಾಯಕಿ ಸಂಪೂರ್ಣವಾಗಿ ಆಯಾಸಗೊಂಡಿರುತ್ತಾಳೆ. ಅವಳ ಅತ್ತೆ ಕೂಡ ಮನೆಯಲ್ಲಿ ಇಲ್ಲ, ಎಲ್ಲ ಜವಾಬ್ದಾರಿ ಸೊಸೆಗೆ ಬಿಟ್ಟು ಹೋಗಿದ್ದಾರೆ. ಅವಳಿಗೆ ದಿನಪೂರ್ತಿ ಅಡುಗೆ, ತೊಳೆಯುವ ಕೆಲಸ, ವಿಶ್ರಾಂತಿ ಇಲ್ಲ. ಆಗ ಗಂಡ ಮತ್ತು ಅವನ ಸ್ನೇಹಿತರು ಮನೆಯಲ್ಲೇ ಕುಳಿತು ಚಹಾ ತಂದು ಕೊಡಲು ಕೇಳುತ್ತಾರೆ. ಅವಳು ಅಡುಗೆ ಮನೆಗೆ ಹೋಗಿ ಚಹಾ ಮಾಡುವ ಬದಲು ಸಿಂಕ್ನಲ್ಲಿದ್ದ ಕೊಳಕು ನೀರು ತೆಗೆದುಕೊಂಡು ಬಂದು ಕಪ್ನಲ್ಲಿ ಸುರಿದು ಗಂಡ ಮತ್ತು ಅವನ ಸ್ನೇಹಿತರಿಗೆ ನೀಡುತ್ತಾಳೆ. ಅವರು ಅದನ್ನು ಕುಡಿಯಲು ಮುಂದಾಗುವ ಕ್ಷಣದಲ್ಲೇ ಅವಳು ಅವರಿಗೆ ನೀವು ಕೇಳಿದ ಚಹಾ ಇಲ್ಲಿದೆ ಎನ್ನುವ ಶಾಂತ ಧ್ವನಿಯಲ್ಲಿ ಪ್ರತಿಕ್ರಿಯಿಸುತ್ತಾಳೆ. ಆ ಕ್ಷಣದಲ್ಲಿ ಕ್ಯಾಮರಾ ಅವರ ಮುಖದ ಅಚ್ಚರಿಯನ್ನು ಹಿಡಿಯುತ್ತದೆ. ಅವರು ನಾಚಿಕೆ, ಕೋಪ ಮತ್ತು ಅವಮಾನದಿಂದ ತತ್ತರಿಸುತ್ತಾರೆ. ಆಕೆ ಯಾವುದೇ ದೊಡ್ಡ ಶಬ್ದ ಮಾಡದೆ ಮೌನದಲ್ಲೇ ಬಂಡಾಯವನ್ನು ಪ್ರಕಟಿಸುತ್ತಾಳೆ. ಅದಾದ ಮೇಲೆ ಅವಳು ಮನೆ ಬಿಟ್ಟು ಹೋಗುತ್ತಾಳೆ ತನ್ನ ಜೀವನದ ಹೊಸ ಅಧ್ಯಾಯಕ್ಕೆ. ಈ ನೀರು ಅಡುಗೆ ಮನೆಯಲ್ಲಿನ ಅಸಹನೀಯ ಶ್ರಮ ಮತ್ತು ಅಶುದ್ಧತೆಯ ಸಂಕೇತ. ಅದು ದಿನಪೂರ್ತಿ ಅವಳು ಎದುರಿಸುತ್ತಿದ್ದ ದೇಹ ಮತ್ತು ಮನಸ್ಸಿನ ಕಸದ ಪ್ರತಿಫಲ. ಅವರು ಪ್ರತಿದಿನ ಅವಳ ಶ್ರಮದಿಂದ ತಯಾರಾದ ಆಹಾರ ತಿನ್ನುತ್ತಿದ್ದರು. ಆದರೆ ಆ ಶ್ರಮದ ಕಸ ಎಷ್ಟು ಅಸಹ್ಯ ಎನ್ನುವುದರ ಅರಿವು ಅವರಿಗೆ ಇರಲಿಲ್ಲ. ಕೊನೆಯಲ್ಲಿ ಅವಳು ಅವರಿಗೆ ಅದನ್ನೇ ಕುಡಿಯಲು ನೀಡುತ್ತಾಳೆ. ಪುರುಷ ಧೋರಣೆಗೆ ನೇರ ಪ್ರತಿಕ್ರಿಯೆಯಾಗಿದೆ ಇದು. ಆದರೆ ಇದು ಕೊಳಕು ನೀರಿನ ರೂಪದಲ್ಲಿ ಪ್ರತೀಕಾರವಲ್ಲ, ಅದು ಸತ್ಯದ ಪ್ರದರ್ಶನ. ನಿಮ್ಮ ಗೌರವದ ಊಟ ಈ ಕಸದ ಮಧ್ಯೆ ಹುಟ್ಟಿದೆ ಎಂಬ ವಾಸ್ತವವನ್ನು ಎದುರು ನಿಲ್ಲಿಸುವ ಕ್ರಿಯೆ. ಅವಳು ಕೂಗುವುದಿಲ್ಲ, ಕೋಪದಿಂದ ಪಾತ್ರೆ ಎಸೆಯುವುದಿಲ್ಲ. ಅವಳು ಕೇವಲ ಆ ಸತ್ಯವನ್ನು ತೋರಿಸುತ್ತಾಳೆ. ಇದು ಸಮಾಜವನ್ನು ನಾಚಿಸುವ ಬಂಡಾಯ, ವ್ಯವಸ್ಥೆಯನ್ನು ಧ್ವಂಸ ಮಾಡುವ ಕೋಪ ಅಲ್ಲ. ಈ ರೀತಿಯ ಮೌನ ಬಂಡಾಯವೇ the great Indian ಕಿಚನ್ನ ವಿಶಿಷ್ಟ ಶಕ್ತಿ.